Jagadish Y Gudaganti.
ನನ್ನ ಪ್ರಶ್ನೆ ಸಂಖ್ಯೆ 496 ಮಾನ್ಯ ಉಪಮಂತ್ರಿಗಳಿಗೆ ನಾನು ಕೇಳಿ ಬಯಸ್ತಾ ಇದ್ದೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಕಳೆದ ಒಂದು ವರ್ಷದಿಂದ ನಾನು ಬಹಳ ಪ್ರಯತ್ನ ಪಡ್ತಾ ಇದ್ದೇನೆ. ಈ ಒಂದು ವಿಷಯ ನನ್ನ ಕ್ಷೇತ್ರದ ಪ್ರಾಮುಖ್ಯವಾದದ್ದು ಮತ್ತು ದೊಡ್ಡ ಸಮಸ್ಯೆ ಆಗಿದೆ. ಅಲ್ಲಿ ತುಂಗಳ ಸಾವಳಗಿ ಏತ ನೀರಾವರಿ ಯೋಜನೆ ಈಗಾಗಲೇ ಬಂದಿದ್ದು ಹಲವಾರು ವರ್ಷಗಳಿಂದ ಈ ಕಾರ್ಯವನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಅವೈಜ್ಞಾನಿಕ ಆಗಿದೆ ಎಂದು ಸಾಬೀತು ಕೂಡ ಆಗಿದೆ. ಯಾಕಂದ್ರೆ ಇದಕ್ಕೆ ಬರುವಂತಹ ಈ ಏತ ನೀರಾವರಿ ಯೋಜನೆ ಪಂಪ್ಸೆಟ್ಗೆ ಬರುವಂತಹ ನೀರು ಹಳ್ಯಾಳಂತ ಊರಿನಿಂದ ಅಂದ್ರೆ ಕೃಷ್ಣಾ ನದಿಯಿಂದ 40 ಕಿಲೋಮೀಟರ್ ಬರಬೇಕು. 40 ಕಿಲೋಮೀಟರ್ದ ದಂಡಿಯ ಮೇಲೆ ಹಳ್ಯಾಳದಲ್ಲಿ 6 ಪಂಪ್ಗಳು ಕುಡಿಸಿದಾರ. ಒಂದೊಂದು ಪಂಪದು 50 ಕ್ಯೂಸೆಕ್ಸ್ ಇದೆ. ಹೀಗೆ 600 ಇವತ್ತು ಕ್ಯೂಸೆಕ್ಸ್ ಅಲ್ಲಿಂದ ಬರಬೇಕಾಗಿದ್ದ ನೀರು ಮತ್ತೆ ಅದನ್ನು ಎರಡನೆಯ ಏತ ನೀರಾವರಿ ಅಂದ್ರೆ ಪಂಪ್ ಲಿಫ್ಟ್ ಮಾಡಲಿಕ್ಕೆ ಹಾಕಿ ಅಲ್ಲಿ 100 ಕ್ಯೂಸೆಕ್ಸ್ ಹೋಗಿ ಮುಂದೆ 20 ಕಿಲೋಮೀಟರ್ ನಂತರ ಒಂದು ಮಸೂತಿ, ಕರೆ ಮಸೂತಿ ಅಂತ ಒಂದು ಯೋಜನೆ ಇದೆ, ಅದು ಕೂಡ ಅಲ್ಲಿ ಜಾಕ್ವೆಲ್ ಹಾಕಿದಾರ. ಮೊದಲನೇ ಜಾಕ್ವೆಲ್ ಇಂದ ಬಂದು ನೀರು ಎರಡನೇ ಜಾಕ್ವೆಲ್ ಕರಿ ಮಸೂತಿ ಹತ್ರ 20 ಕಿಲೋಮೀಟರ್ ಅಂತರದಲ್ಲಿ ಅಲ್ಲಿ ನೀರು ಪೂರೈಕೆ ಮಾಡಬೇಕು. ತದನಂತರ ಮತ್ತೆ 20 ಕಿಲೋಮೀಟರ್ ಗತಿಸಿ ಈ ಒಂದು ಸಾವಳಿ ತುಂಗಳ ಯೋಜನೆಗೆ ಬರಬೇಕು. ಅಲ್ಲಿ ಕರಿ ಮಸೂತಿಯ ಪ್ರಾಜೆಕ್ಟ್ದಲ್ಲಿ ಅಲ್ಲಿ ಪಂಪ್ಗಳಿದ್ದು ಆ ನೀರನ್ನು 375 ಕ್ಯೂಸೆಕ್ಸ್ ನೀರು ಅಲ್ಲಿ ಎತ್ತಾರ. ಈಗ 375 ಅಲ್ಲಿ 100, 475 ಉಳಿತಷ್ಟು 125 ಕ್ಯೂಸೆಕ್ಸ್. ಇದು 25 ಕಿಲೋಮೀಟರ್ ಗತಿಸಿ ಇಲ್ಲಿ ಓಪನ್ ಕೆನಾಲ್ ಎಲ್ಲವೂ. ಅಲ್ಲಿ ರೈತರು ಏನ್ ಮಾಡಕತ್ತಾರ, ಸೈಫೂನ್ ಹಾಕಿ ಕೆಲವೊಂದು ಪಾಠಗಳನ್ನು ಕೂಡ ಬಿಟ್ಟಿದಾರ. ಅಲ್ಲಿ ವೈಜ್ಞಾನಿಕವಾಗಿ ಇದನ್ನ ಇಂಜಿನಿಯರ್ ಕೇಳ್ರಿ ನಂದು ಒಂದು ನಾನು ದಯವಿಟ್ಟು ಕೇಳಿ, ಬಹಳ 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 ಪ್ರಮುಖವಾದದ್ದು ರೈತರು ಪ್ರತಿಭಟನೆ ರಾತ್ರಿ ಹಗಲು ಮಾಡ್ತಾ ಇದ್ದ ಒಂದು ವರ್ಷದಿಂದ ನಡೆದಿದೆ, ಕೇಳ್ರಿ ಅಲ್ಲಿ.
ಅಲ್ಲಿಗೆ ಏನಾಗ್ಬೇಕು ಇಲ್ಲಿ? ಏನ್ ಪ್ರಾಬ್ಲಮ್ ಏನೇನಾಗ್ಬೇಕು? ಹಾಗೆಲ್ಲ ಸಮಸ್ಯೆ ಪ್ರಸ್ತಾಪಿಸಿ ಪರಿಹಾರ ಕೇಳಿ.
ಆಮೇಲೆ ಇಲ್ಲಿ 125 ಕ್ಯೂಸೆಕ್ಸ್ 20 ಕಿಲೋಮೀಟರ್ ಏನ್ ಬರಬೇಕು, ಅಲ್ಲಿ ಪಾಠಗಳ ಮುಖಾಂತರ ಎಲ್ಲ ಕೂಡ 100 ಕ್ಯೂಸೆಕ್ಸ್ ಹೋಗ್ತದ. ಬರೋದು ಬರೇ ದಂಡಿ ಬರ್ತದ. ಇಲ್ಲಿ ನಮ್ಮ ಹತ್ರ 25 ಕ್ಯೂಸೆಕ್ಸ್. ಇಲ್ಲಿ 3 ಪಂಪ್ಗಳಿದಾವ, 50 ಕ್ಯೂಸೆಕ್ಸ್ 3 ಪಂಪ್ ಅಂದ್ರೆ 150 ಕ್ಯೂಸೆಕ್ಸ್ ಬಂದ್ರೆ ಮಾತ್ರ ನೀರು ಒದಗಲಿಕ್ಕೆ ಸಾಧ್ಯತೆ. ಆದ್ರೆ 150 ಕ್ಯೂಸೆಕ್ಸ್ ಬರಬೇಕಾಗಿದ್ದ ನೀರು ಪೂರಾ ಪಂಪ್ ಸೆಟ್ ಇದೆ, ಪಂಪ್ಗಳಿದಾವು, ಪೂರಾ ಹೆಚ್ಚ ಎಲ್ಲ ಇದೆ, ಆದ್ರೆ ನೀರೇ ಬರ್ತಾ ಇಲ್ಲ. ಇಲ್ಲಿ 25 ಕ್ಯೂಸೆಕ್ಸ್ ಅಂದ್ರೆ ಅರ್ಧ ಪಂಪ್ ನಡೀಲಿಕ್ಕೆ ಸಾಧ್ಯ ಇದೆ. ಇದು ವೈಜ್ಞಾನಿಕವಾಗಿ ಇದು ಸಾಧ್ಯ ಇಲ್ಲೇ ಇಲ್ಲ. ಆದ್ರಿಂದ ಇದನ್ನ ಹೇಳ ಬಯಸ್ತಾ ಇದ್ದೇನೆ. ಅದನ್ನು MD ಅವರಿಗೂ ಕೂಡ ನಾನು ಇದನ್ನ ಅವ್ರ ಗಣನೆ ತಂದಿದ್ದೇನೆ. ಅಲ್ಲಿ ರಾತ್ರಿ ಅದ್ರ ಮ್ಯಾಗ 9,000 ಹೆಕ್ಟರ್ ಜಮೀನು ಎಲ್ಲ ತಯಾರು ಮಾಡ್ಕೊಂಡ್ ಕೂತಾರ, ಅದು ವಂಚಿತರಾಗ್ಯಾರ.
ಅಲ್ಲ, ಈಗ ಕೇಳಿ.
ಬಹಳಷ್ಟು ರೈತರ. ಅದಕ್ಕೆ ದಯವಿಟ್ಟು ನಾನು ಒಂದೇ ಕೇಳ್ಕೊಳ್ಳೋದ್ರು, ಈಗ ಬಹಳ ಇದು ಒಂದು ಕೊನೆಯದಾಗಿ ಕೇಳ್ಕೊತಾ ಇದ್ದೇನೆ, ಹೆಂಗಾರ ಮಾಡಿ ಇದಕ್ಕೆ ಅದಕ್ಕೆ ಒತ್ತು ಕೊಟ್ಟು ಈ ಒಂದು ಯೋಜನೆ ಏನ್ ಮಾಡಿರಿ ಅದು ಪೂರಾ ಫೇಲ್ ಆಗಿದೆ. ಅದಕ್ಕೆ 40 ಕಿಲೋಮೀಟರ್ ತರು ಬದ್ಲಿ ಇಲ್ಲಿ ಒಂದೇ ಒಂದು 8 ಕಿಲೋಮೀಟರ್ ಮ್ಯಾಗ ತುಬಚಿ ಅಂತ ಊರಿದೆ, ಅಲ್ಲೂ ಕೃಷ್ಣಾ ನದಿ ಇದೆ. ಆ ಕೃಷ್ಣಾ ನದಿಗಿಂದ 8 ಕಿಲೋಮೀಟರ್ ಅಲ್ಲಿ ಹೊಸ ಪಂಪ್ ಸೆಟ್ ಅನ್ನು ಹಾಕಿ ಇದ್ದ ಪಂಪ್ ಸೆಟ್ ಗಳನ್ನು ಶಿಫ್ಟ್ ಮಾಡಿದ್ದಾದ್ರೆ ಬರೀ 8 ಕಿಲೋಮೀಟರ್ ಇಂದ ನೀರು ಬಂದ್ಬಿಡ್ತದೆ.
ಆಯ್ತು, ಏನನ್ನು ಹೇಳಿ ಈಗ ನೀವು. ಓಕೆ,
ಇದೇ ಡಿಸ್ಚಾರ್ಜ್ DC ಅಂತರ ಡಿಸ್ಚಾರ್ಜ್ ಚಾನಲ್ ಏನಿದೆ ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇದೆ.
ಆಯ್ತು, ಉತ್ತರ
ದಯವಿಟ್ಟು ನಾನು ಒಂದೇ ಒಂದು ಕೇಳ್ಕೊತಾ ಇದ್ದು, ಬಹಳ ತೀಕ್ಷ್ಣ ಮಹತ್ವದ ಪ್ರತಿಭಟನೆ ಆಗ್ತಾ ಇದೆ. ರೈತರು ಎಲ್ಲರೂ ವಂಚಿತರಾಗ್ಯಾರ.
ಆಯ್ತು
ಅದಕ್ಕೆ ಹೊಸ ಇದೇನ್ ಇದ್ದ ಯೋಜನೆ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ನೀವು ತುಬ್ಚಿಯಲ್ಲಿ ಪಂಪ್ ಹೌಸ್ ಅನ್ನು ಮಾಡಿ ಅಲ್ಲಿ ಜಾಕ್ವೆಲ್ ಮಾಡ್ರಿ.
ಆಯ್ತು
ಇದ್ದ ಪಂಪ್ಗಳಲ್ಲಿ ಏನದ ಮತ್ತೊಂದ್ ಕಡೆ ಶಿಫ್ಟ್ ಮಾಡಿದ್ದಾದ್ರೆ ಶಾಶ್ವತವಾಗಿ ಪರಿಹಾರ ಆಗ್ತದ.
ಆಯ್ತು. ಈಗ ಪ್ರಶ್ನೆಯು ನಿಮ್ದೆ, ಉತ್ತರವೂ ನಿಮ್ದೆ, ಹಾಗೆ ಏನ್ ಮಾಡುದು ಈಗ? ಉತ್ತರ ಕೊಡ್ಲಿ ಈಗ ಅವರು.
ಇದು ನಾನು ಸದನಕ್ಕೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮಾನ್ಯ ಮಹೋದಯರು ಇದನ್ನು ಮಾಡ್ಲೇ ಕೊಡಬೇಕಂತ ನಾವು ಎಲ್ಲ ರೈತರ ಪರವಾಗಿ ವಿನಂತಿ ಮಾಡ್ಕೋತೇನೆ ನಾನು.
ಪ್ರಶ್ನೆ ಸಮಸ್ಯೆ ಅನ್ನೋದು ಬಿಟ್ಟು ಇಡೀ
ಇಲ್ಲ ಅಧ್ಯಕ್ಷರೇ, ಸ್ವಲ್ಪ ಅಶೋಕ್ ಅವರ ಇದು ಕೇಳಿದ್ ಸ್ವಲ್ಪ ಅವರು ಏನೋ ಒಂದು ಪ್ರಸ್ತಾವನೆ ಮಾಡಿದ್ದಾರೆ. ಸ್ವಲ್ಪ ಎಲ್ಲ ನಮ್ಮ ಇರಿಗೇಷನ್ ಅವರೆಲ್ಲ ಸ್ವಲ್ಪ ಕೇಳಬೇಕು. ಇರಿಗೇಷನ್ ಏರಿಯಾರು ಅವ್ರೇನ್ ಪ್ರಸ್ತಾವನೆ ಮಾಡಿದ್ದಾರೆ, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಬಿಜಾಪುರ್ ಇರ್ಬೋದು, ಗುಲ್ಬರ್ಗ ಎಲ್ಲ ನೀರಾವರಿ ಇರೋ ಕಡೆ ಇದೊಂದು ಬಹಳ ಮೇಜರ್ ಸಮಸ್ಯೆ. I fully agree with him. ಎಲ್ಲೂ ಟೇಲ್ ಎಂಡ್ಗೆ ನೀರು ಹೋಗ್ತಾ ಇಲ್ಲ. ಏನಾಗಿದೆ, ನೀರನ್ನ ಪಂಪ್ ಮಾಡಿಬಿಟ್ಟು ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಬಿಡ್ತಾ ಇದ್ದೀವಿ. 50% ಮೇಲೆ ನೀರು ಹೋಗ್ತಾ ಇಲ್ಲ. ಮೊನ್ನೆ ಕೂಡ ಇದ್ರ ಬಗ್ಗೆ ದೊಡ್ಡ ವ್ಯಾಪಕ ಚರ್ಚೆ ಮಾಡಿದೀನಿ. ಈಗ ನಾವು ಎತ್ತಿನೊಳೆ ಎಕ್ಸಾಂಪಲ್ ಎತ್ತಿನೊಳೆ ಮಾಡ್ತಾ ಇದ್ದೀವಿ. ಎತ್ತಿನೊಳೆ 25,000 ಕೋಟಿ ಈಗಾಗಲೇ ಖರ್ಚಾಗಿದೆ. ನನಗೆ ಭಯ ಆಗ್ತಾ ಇದೆ, ನಮ್ಮ ಶಾಸಕರುಗಳಿಗೂ ಭಯ ಆಗ್ತಾ ಇದೆ. ತುಮಕೂರು ನೀರು ಬಿಟ್ಟೋ ಸ್ಟೇಜ್ ಅಲ್ಲಿ ಇಲ್ಲ. ಈಗ ಏನಾದ್ರು ನಾವೇನಾದ್ರು ಅಲೋ ಮಾಡಿಬಿಟ್ರೆ ಇರೋದು ಪ್ರಾಜೆಕ್ಟ್ ಒಂದ್ 2 ತಿಂಗಳು ಮಾತ್ರ ನೀರು ತೆಗಿಯಕ್ಕೆ ಅವಕಾಶ, ಮಿಕ್ಕಿದೆಲ್ಲ ಈಗೆಲ್ಲ ಪಂಪ್ ಇದಕ್ಕೇನೆ ಕ್ಯಾನಲ್ಗಳಿಗೆಲ್ಲ ಬೋರ್ಗಳನ್ನ ಹಾಕ್ಬಿಡ್ತಾರೆ, ಸೈಫನ್ ಮಾಡ್ತಾರೆ, ನೀರು ಮೋಟರ್ಗಳು ಹಾಕ್ಬಿಡ್ತಾರೆ, ತೆಗೆದು ಬಿಡ್ತಾರೆ. ಹಂಗೆ ಉತ್ತರ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಏನಾಗಿದೆ, ಅದು ಆ ಪ್ರಾಜೆಕ್ಟ್ ಆಗಿದೆ. ಹೆಚ್ಚು ಕಮ್ಮಿ 90% ನೀರೆಲ್ಲ ಕಂಪ್ಲೀಟ್ ಅಲ್ಲಿ ಹೋಗೋಷ್ಟೊತ್ತಿಗೆ ಸೈಫನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಏನಾದ್ರು ಕ್ರಮ ಕೈಗೊಳಿಸಿ ಅಂತ ಹೇಳಿದ್ರೆ ಆಫೀಸರ್ ಏನು ಮಾಡೋಕ್ಕಾಗಲ್ಲ. ನಾವು ಲೋಕಲ್ ಲೀಡರ್ಸು, ಪಾಲಿಟಿಷಿಯನ್ಸ್ ನಾವು ಒಂದು ತೀರ್ಮಾನ ಮಾಡಬೇಕು. ಚಾನಲ್ ಮಾಡೋದು ಏಂತಕ್ಕೋಸ್ಕರ? ನೀರು ಕೆಳಗಡೆವರೆಗೂ ಟೈಲ್ ಎಂಡ್ ವರೆಗೂ ನೀರು ಹರಿಬೇಕು. ಅದಕ್ಕೆ ನಾವು ನಮ್ಮ ಶಾಸಕರು, ನಾವು ನಮ್ಮ ರೈತರಿಗೆ ನಿಯಂತ್ರಣ ಮಾಡಬೇಕು. ತಾವು ಹೇಳೋದಾದ್ರೆ, ತಾವೆಲ್ಲ ಒಪ್ಪೋದಾದ್ರೆ ಇನ್ನೊಂದು ವಾರದಲ್ಲೇ I will bring a bill. ನಾನು ಇದನ್ನ ಎಕ್ಸಾಮಿನ್ ಮಾಡಿದ್ದೀನಿ, ಯಾವ ರೀತಿ ನಿಯಂತ್ರಣ ಮಾಡಬೇಕು, ಏನ್ ಮಾಡಬೇಕು ಅಂತ. ಆ ನೀರು ಟೈಲ್ ಎಂಡ್ ಅಲ್ಲ, 50% ನೀರು ಹೋಗ್ಲಿಲ್ಲ ಅಂತಂದ್ರೆ ನಾವು ಪ್ರಾಜೆಕ್ಟ್ ಮಾಡಿ ಏನ್ ಸುಖ? ಆಮೇಲೆ ನೀರನ್ನ ಲಿಫ್ಟ್ ಮಾಡ್ತಾ ಇದೀವಿ ನಾವು. ಲಿಫ್ಟ್ ಮಾಡಿಬಿಟ್ಟು ಯಾವ್ದೋ ತುಂಬುವಂತ ಯೋಜನೆಗೆ ನಾವು ಕಳಿಸ್ತಾ ಇದೀವಿ. ಅವ್ರು ನಾವು ಲಿಫ್ಟ್ ಮಾಡಿ ಚಾನಲ್ಗೆ ಹಾಕಿದ್ರೆ ಇವ್ರು ಲಿಫ್ಟ್ ಮಾಡ್ಕೊಂಡು 10-10 ಕಿಲೋಮೀಟರ್ ತೆಗೆದುಕೊಂಡು ಹೋದ್ರೆ ಯಾವ ರೈತಗೆ ಏನ್ ಅನುಕೂಲ ಆಗ್ತದೆ? ಸೊ ಅದಕ್ಕೆ ನಿಮ್ಮ ಇದನ್ನ ನಾವು ಗಮನಿಸ್ತಾ ಇದ್ದೀವಿ. ನೀವೇನು ಸಲಹೆ ಕೊಟ್ಟಿದ್ದೀರೋ ಅದನ್ನು ಕೂಡ ದಾಖಲೆಗೆ ಇಟ್ಕೊಂಡಿರ್ತೀನಿ. ಬೇರೆ ಕಡೆಯಿಂದ ನೀವು ಮಧ್ಯದಲ್ಲೇ ನೀವು ಭಾಗದಲ್ಲಿ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀರಿ. I will also look at it. But ಒಂದು ನಾನು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಒಂದು ಬಿಲ್ ತರ್ತೀನಿ ಇನ್ನೊಂದು ವಾರದ, ಈ ವಾರದಲ್ಲೇ ನಾನು ಒಂದು ಬಿಲ್ ರೆಡಿ ಮಾಡಿದ್ದೀನಿ, ಆ ಬಿಲ್ ತರ್ತೀನಿ. ವ್ಯಾಪಕವಾಗಿ ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರವನ್ನು ಖಂಡಿತ ಖಂಡಿತ ಕಡೆಯೋಣ. ನೀವೆಲ್ಲ ನೀವು ಸಹಕಾರ ಕೊಟ್ರೆ ಆ ಬಿಲ್ ಎನ್ಫೋರ್ಸ್ಮೆಂಟ್ ಮಾಡೋಣ. ಆಗ ಏನಾಗ್ತದೆ, ಯಾರು ಚಾನಲ್ ಒಳಗಡೆ ಮೋಟರ್ ಹಾಕೋದು ಮತ್ತೊಂದು ಮಾಡೋದು ಅದನ್ನೆಲ್ಲ ನಿಲ್ಲಿಸಿ ಅಟ್ಲೀಸ್ಟ್ ಏನು ಯೋಜನೆ ಮಾಡಬೇಕು ಅಂತ ಎಲ್ಲ ಒಂದಷ್ಟು ಕಡೆ ಅಲಾಟ್ಮೆಂಟ್ ಮಾಡಿರ್ತೀವಿ. ಒಂದ್ ಕಡೆ ಅರ್ಧ TM.